Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮ ನೋಡಿ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ನಿಮ್ಮ ಮನೆಯ ಒಂದು ದೇವರ ಕೋಣೆಯಲ್ಲಿ ಈ 2 ವಸ್ತುಗಳನ್ನ ಇಟ್ಟು ನೋಡಿ ಫ್ರೆಂಡ್ಸ್. ಇದು ಎಷ್ಟರ ಮಟ್ಟಿಗೆ ನಿಮಗೆ ಪ್ರಭಾವ ಬೀರುತ್ತೆ ಅಂದರೆ, ನಿಮ್ಮ ಮನೆಗೆ ಪ್ರಭಾವ ಬೀರುತ್ತೆ ಅಂತಂದರೆ ನಿಮಗೆ ನೀವೇ ಆಶ್ಚರ್ಯ ಪಡ್ತೀರಾ. ಅಂತಹ ಅದ್ಭುತವಾದಂಥ ಒಂದು ಶಕ್ತಿ ಇರುವಂತಹ ಈ ವಸ್ತುಗಳನ್ನ ನಿಮ್ಮ ಮನೆಯ ದೇವರ ಮನೆಯಲ್ಲಿ ಇಟ್ಟು ನೋಡಿ, ನಿಮ್ಮ ಜೀವನನೇ ಬದಲಾಗುತ್ತೆ, ಹಣದ ಸುರಿಮಳೆನೇ ಆಗುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ಇದು 100% ಸತ್ಯವಾದಂಥ ಒಂದು ಮಾತು ಅಂತಲೂ ಸಹ ನಾವು ಹೇಳ್ಬೋದು. ಇದನ್ನ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಯಾವುದೇ ಒಂದು ರೆಮಿಡಿ ಆದ್ರೂ ಮನುಷ್ಯನ ಏಳಿಗೆಗಾಗಿ ಅಂತಲೇ ತಿಳಿಸ್ಕೊಟ್ಟಿರುವಂಥ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಿಮ್ಮ ಮನೆಯ ದೇವರ ಮನೆಯಲ್ಲಿ ಈ 2 ವಸ್ತುಗಳನ್ನ ನೀವು ಇಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ಹಣಕಾಸಿನ ಸಮಸ್ಯೆಯಿಂದ ನೀವು ಹೊರಬರ್ತೀರಾ. ಗಂಡ ಹೆಂಡತಿ ನಡುವೆ ಇರುವಂತಹ ಒಂದು ಭಿನ್ನಾಭಿಪ್ರಾಯ, ಜಗಳಗಳು, ಕದನಗಳು ನಡೀತಾ ಇದ್ರೆ ಅದರಿಂದ ಹೊರಬರ್ತೀರಾ. ಸಾಲದ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಅದರಿಂದ ಹೊರಬರ್ತೀರಾ. ಮತ್ತು ನಿಮಗೆ ಯಾವುದೇ ಒಂದು ಸಮಸ್ಯೆ ಇರಲಿ, ಯಾವುದೇ ಒಂದು ಆರ್ಥಿಕ ಸಮಸ್ಯೆ ಅನ್ನೋದು ಕಾಡ್ತಾ ಇದ್ರೂ ಸಹ ನೀವು ಈ ಒಂದು ಸಮಸ್ಯೆಗಳಿಂದ ಹೊರಬರ್ತೀರಾ ಅಂತಲೇ ಹೇಳ್ಬೋದು. ಅಂತಹ ಅದ್ಭುತವಾದಂತಹ ಶಕ್ತಿ ಇರುವಂತಹ ಈ 2 ವಸ್ತುಗಳನ್ನ ನಿಮ್ಮ ಮನೆಯ ದೇವ್ರ ಮನೆಯಲ್ಲಿ ಇಟ್ಟು ನೀವು ಪೂಜೆ ಮಾಡೋದ್ರಿಂದ ಮಾತೆ ಮಹಾಲಕ್ಷ್ಮಿಯ ಅನುಗ್ರಹವಾಗುತ್ತೆ. ನಿಮ್ಮ ಮನೆಯಲ್ಲಿರುವಂಥ ಮಾತೆ ಮಹಾಲಕ್ಷ್ಮಿಯ ಅನುಗ್ರಹವಾಗುತ್ತೆ. ಜೊತೆಗೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಶಾಶ್ವತವಾಗಿ ಅಂದರೆ ಸ್ಥಿರವಾಗಿ ಬಂದು ನೆಲೆಸಿ ನಿಮ್ಮಲ್ಲಿರುವಂತಹ ಸಕಲ ದಾರಿದ್ರ್ಯ ದೋಷಗಳನ್ನು ಸಹ ನಿವಾರಣೆ ಮಾಡ್ತಾರೆ. ಆ ವಸ್ತು ಯಾವುದು ಅಂತ ನೀವು ಕೇಳೋದಾದರೆ ನೋಡಿ, ನಾನು ನಿಮಗೆ ಅಕ್ಕಿನ ತೋರಿಸ್ತಾ ಇದ್ದೀನಿ. ನೋಡಿ, ಅಕ್ಕಿನ ತೋರಿಸ್ತಾ ಇದ್ದೀನಿ. ಈ ಅಕ್ಕಿನ ಸದಾ ನಿಮ್ಮ ಮನೆಯ ದೇವ್ರ ಮನೆಯಲ್ಲಿ ಇಟ್ಕೋಬೇಕಾಗುತ್ತೆ. ಇಟ್ಟು ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೋಬೇಕಾಗುತ್ತೆ. ಅಂದರೆ ಈ ಅಕ್ಕಿ ಜೊತೆಗೆ ಇನ್ನೂ ಒಂದು ವಸ್ತುವನ್ನು ಸೇರಿಸಿ ನೀವು ಪೂಜೆ ಪುರಸ್ಕಾರಗಳನ್ನ ನೀವು ಪ್ರತಿನಿತ್ಯ ಯಾವತ್ತು ನೀವು ಪೂಜೆ ಪುರಸ್ಕಾರ ಮಾಡ್ತೀರೋ ಆ ದಿನಗಳಲ್ಲಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೋಬೇಕಾಗುತ್ತೆ. ಆದರೆ ಈ ಒಂದು ಪೂಜೆ ಪುರಸ್ಕಾರ ಅಂದರೆ ಅಕ್ಕಿಯ ಜೊತೆಗೆ ಇನ್ನೂ ಒಂದು ವಸ್ತುವನ್ನು ಸೇರಿಸಿ ಅದ್ರ ಜೊತೆಗೆ ಇದನ್ನ ಯಾವ ದಿನ ಮಾಡಬೇಕು, ಯಾವ ಟೈಮಲ್ಲಿ ಮಾಡಬೇಕು ಅಂತ ಅನ್ನೋದನ್ನ ನಾನೀಗ ನಿಮಗೆ ಈಗ ಚಿಕ್ಕದಾದಂಥ ರೆಮಿಡಿ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರೋ ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೇ ನೋಡ್ತಾ ಇದ್ವಿ ಅಂತ ಅನ್ನೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತಂದಿರುವಂತಹ ಈ ಒಂದು ಅಕ್ಕಿಯ ರೆಮಿಡಿ ತುಂಬ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಚಮತ್ಕಾರದ ರೀತಿಯಲ್ಲಿ ವರ್ಕ್ ಮಾಡುವಂತಹ ಒಂದು ಅದ್ಭುತವಾದಲ್ಲಿ ಅದ್ಭುತವಾಗಿರುವಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡ್ ತನಕ ನೋಡಿ, ಪ್ರತಿಯೊಬ್ಬರು ಸಹ ಇದನ್ನ ಯೂಸ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಒಂದು ಹೋಗಿ ಒಂದು ಚಿಕ್ಕದಾದಂತಹ ಒಂದು ವಿಡಿಯೋನ ನೋಡ್ಕೊಂಡು ಬರೋಣ ಬನ್ನಿ.
ಹಾಂ ಫ್ರೆಂಡ್ಸ್, ನಿಮ್ಮ ಮನೆಯ ದೇವ್ರ ಮನೆ ಕೋಣೆಯಲ್ಲಿ ಈ 2 ವಸ್ತುಗಳನ್ನ ನೀವು ಇಡಬೇಕಾಗುತ್ತೆ. ಇಟ್ಕೊಂಡು ನೀವು ಪೂಜೆ ಪುರಸ್ಕಾರಗಳನ್ನ ಮಾಡೋದ್ರಿಂದ ಲಕ್ಷ್ಮಿಯ ಅನುಗ್ರಹವಾಗುತ್ತೆ. ಜೊತೆಗೆ ಮಹಾಲಕ್ಷ್ಮಿಯ ಅನುಗ್ರಹದಿಂದ ನಿಮ್ಮಲ್ಲಿರುವಂತಹ ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ರೀತಿಯಾದಂತಹ ಸಮಸ್ಯೆ ಇದ್ರೂ, ಅಂದರೆ ದಾರಿದ್ರ್ಯ ದೋಷಗಳಿದ್ರೂ ಸಹ ಸಂಪೂರ್ಣವಾಗಿ ಅದನ್ನು ನೀವು ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಈ 2 ವಸ್ತುಗಳನ್ನ ನೀವು ನಿಮ್ಮ ಮನೆಯ ದೇವ್ರ ಮನೇಲಿ ಇಟ್ಕೊಂಡು ನೀವು ಪೂಜೆ ಮಾಡೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳಿಂದಲೂ ಸಹ ನೀವು ಮೇನಾಗಿ ಕಾಡುವಂತಹ ಹಣಕಾಸಿನ ಸಮಸ್ಯೆಯಿಂದ ಹೊರಬರ್ಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈಗ ಸಾಮಾನ್ಯವಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ಸಹ ಸಾಮಾನ್ಯವಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ಸಹ ನೀವು ಪೂಜೆ ಪುರಸ್ಕಾರಗಳನ್ನ ನೀವು ಮಾಡ್ತೀರಲ್ವಾ? ಹೌದು ಫ್ರೆಂಡ್ಸ್, ನಮ್ಮ ಹೆಣ್ಣು ಮಕ್ಕಳು ಪ್ರತಿದಿನವೂ ಸಹ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ತೀರಾ. ಪ್ರತಿದಿನ ಮಾಡಲಿಲ್ಲ ಅಂತಂದರೂ ವಾರ ಒಪ್ಪತ್ತುಗಳಲ್ಲಿ ನೀವು ಉಪವಾಸ ಇಟ್ಕೊಂಡು ನಮ್ಮ ಯಜಮಾನನಿಗೆ ಒಳ್ಳೇದಾಗಲಿ, ನಮ್ಮ ಮನೇಲಿರುವಂಥ ಸದಸ್ಯರಿಗೆ ಒಳ್ಳೇದಾಗಲಿ, ನಮ್ಮ ಕುಟುಂಬಕ್ಕೆ ಒಳ್ಳೇದಾಗಲಿ, ನಮ್ಗೆ ಒಳ್ಳೇದಾಗಲಿ ಅಂತ ಹೇಳಿ ನೀವು ಪೂಜೆ ಪುರಸ್ಕಾರಗಳನ್ನ ಪ್ರತಿಯೊಬ್ಬರು ಮಾಡೇ ಮಾಡ್ತೀರಾ ಅಲ್ವಾ? ಹಾಗೆಯೇ ಪ್ರತಿಯೊಬ್ಬರು ಸಹ ಯಾವ ರೀತಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ತೀರೋ ಅದೇ ರೀತಿ ಮಾತೆ ಮಹಾಲಕ್ಷ್ಮಿ ನಿಮಗೆ ಒಲಿಬೇಕು, ಮಾತೆ ಮಹಾಲಕ್ಷ್ಮಿ ಸ್ಥಿರವಾಗಿ ನಿಮ್ಮ ಮನೆಗೆ ಬಂದು ನೆಲೆಸಬೇಕು. ನಿಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ರೀತಿಯಾದಂತಹ ಸಮಸ್ಯೆ ಆಗಿರ್ಬೋದು, ಸಾಲದ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ನಡುವೆ ಬರುವಂಥ ಸಮಸ್ಯೆ ಆಗಿರ್ಬೋದು, ಇಲ್ಲ ಮಕ್ಕಳ ನಡುವೆ ಬರುವಂಥ ಅಂದರೆ ಮಕ್ಕಳ ವಿದ್ಯಾಭ್ಯಾಸದ ಕೊರತೆ ಆಗಿರ್ಬೋದು, ಇಲ್ಲ ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ ಅನ್ನೋದಾಗಿರ್ಬೋದು, ಈ ರೀತಿ ಯಾವುದೇ ಒಂದು ರೀತಿಯಾದಂತಹ ಸಮಸ್ಯೆ ಇರಲಿ ಫ್ರೆಂಡ್ಸ್, ಇಂತಹ ಸಮಸ್ಯೆ ಎಲ್ಲವನ್ನು ಸಹ ನಿಮ್ಮ ಮನೆ ದೇವ್ರ ಮನೆಯಲ್ಲಿ 2 ವಸ್ತುಗಳನ್ನ ಇಟ್ಟು ನೀವು ಪೂಜೆ ಪುರಸ್ಕಾರಗಳನ್ನ ಮಾಡೋದ್ರಿಂದ ಸಕಲ ಸಂಕಷ್ಟ ದೋಷಗಳು, ದಾರಿದ್ರ್ಯ ದೋಷಗಳಿಂದಲೂ ಸಹ ನೀವು ಹೊರಬರ್ಬೋದು ಅಂತಲೇ ಹೇಳ್ಬೋದು. ಅಂತಹ ಅದ್ಭುತವಾದಂತಹ ಒಂದು ಚಮತ್ಕಾರದ ರೀತಿಯಲ್ಲಿರುವಂತಹ ಒಂದು ಒಳ್ಳೆಯ ರೆಮಿಡಿ ಇದು ಅಂತಲೇ ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿನ ಒಲಿಸ್ಕೊಳ್ಳೋದು ತುಂಬಾ ಕಷ್ಟ, ಆದರೆ ಮಹಾಲಕ್ಷ್ಮಿನ ಒಂದ್ಸಲ ಒಲಿಸ್ಕೊಂಡ್ರೆ ಸಾಕು, ನಮಗೆ ನಮ್ಮಲ್ಲಿರುವಂತಹ ದಾರಿದ್ರ್ಯ ಕಷ್ಟಗಳೆಲ್ಲವನ್ನು ಸಹ ನಿವಾರಣೆ ಮಾಡಿಕೊಂಡು ನಾವು ಒಂದು ಸುಖ ನೆಮ್ಮದಿಯಾದಂಥ ಒಂದು ಜೀವನನೇ ನಾವು ಮಾಡ್ಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಇವತ್ತಿನ ದಿನ ಅಂದರೆ ಇದನ್ನು ನೀವು ಯಾವತ್ತು ಮಾಡಬೇಕು ಅಂತ ನೀವು ಕೇಳೋದಾದರೆ, ಇದನ್ನು ನೀವು ಆದಷ್ಟು ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಇಲ್ಲ ಗುರುವಾರ ಆಗಿರ್ಬೋದು, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲೂ ಸಹ ಇದನ್ನು ನೀವು ಮಾಡ್ಕೋಬೋದು. ಇದಕ್ಕೆ ಅಂದರೆ ಇದನ್ನು ನೀವು ಸಾಮಾನ್ಯವಾಗಿ ಇದನ್ನ ನೀವು ಗೋಧೂಳಿಯ ಸಮಯದಲ್ಲೇ ಮಾಡ್ಕೋಬೇಕಾಗುತ್ತೆ. ಅಂದರೆ ಒಂದು 5:30ರಿಂದ ಒಂದು 7:30 ಒಳಗಡೆನೆ ಈ ಒಂದು ಚಿಕ್ಕದ ರೆಮಿಡಿನ ನೀವು ಮಾಡ್ಕೋಬೇಕಾಗುತ್ತೆ. ಮಾಡ್ಕೊಳ್ಳೋದ್ರಿಂದ ನಿಮಗೆ ಒಂದು ಅದ್ಭುತವಾದಂಥ ಒಂದು ಫಲನೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ನೋಡಿ ನಾನು ನಿಮ್ಗೆ ಇಲ್ಲಿ ಅಕ್ಕಿನ ತೋರಿಸ್ತಾ ಇದ್ದೀನಿ. ಅನ್ನಪೂರ್ಣೇಶ್ವರಿಗೆ ಇಷ್ಟವಾಗುವಂತಹ, ಅನ್ನಪೂರ್ಣೇಶ್ವರಿ ನೆಲೆಸಿರುವಂತಹ ಈ ಅಕ್ಕಿನ ನೀವು ನಿಮ್ಮ ಮನೆಯ ದೇವ್ರ ಮನೆಯಲ್ಲಿ ಇಡಬೇಕಾಗುತ್ತೆ. ಅಕ್ಕಿಯನ್ನು ಇಡೋದ್ರಿಂದ, ಅಕ್ಕಿಯನ್ನು ಇಟ್ಟು ನೀವು ಮಾತೆ ಅಂದರೆ ಅನ್ನಪೂರ್ಣೇಶ್ವರಿ ಅನ್ನಪೂರ್ಣೇಶ್ವರಿಯ ಕೃಪೆ ನಿಮಗೆ ಸಿಗಬೇಕು, ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗಬೇಕು ಅಂದರೆ ಈ ಒಂದು ಅಕ್ಕಿಯ ಡಬ್ಬದಲ್ಲಿ 3 ಲೋಟದಷ್ಟು ಅಕ್ಕಿನ ನೀವು ಒಂದು ತಾಮ್ರದ ಚೆಂಬನ್ನ ತೆಗೆದುಕೊಳ್ಳಿ. ಒಂದು ತಾಮ್ರದ ಚೆಂಬನ್ನ ತೆಗೆದುಕೊಂಡು ಅದಕ್ಕೆ 3 ಲೋಟದಷ್ಟು ಅಕ್ಕಿನ ನೀವು ಹಾಕಿ ಅದನ್ನು ನೀವು ನಿಮ್ಮ ಮನೆಯ ದೇವ್ರ ಮನೆಯಲ್ಲಿ ಇಡಬೇಕಾಗುತ್ತೆ. ಅದ್ರ ಜೊತೆಗೆ ಇನ್ನೂ ಒಂದು ವಸ್ತುವನ್ನ ಸೇರಿಸಬೇಕಾಗುತ್ತೆ. ಅಂದರೆ ಮಾತೆ ಮಹಾಲಕ್ಷ್ಮಿ ಮತ್ತು ಅನ್ನಪೂರ್ಣೇಶ್ವರಿ ನೆಲೆಸಿರುವಂತಹ, ಅಂದರೆ ತುಂಬಾ ಪ್ರೀತಿಕಾರಕವಾಗಿರುವಂಥ ಈ ಅಕ್ಕಿನ ನೀವು 3 ಲೋಟ ತಾಮ್ರದ ಚೆಂಬಿಗೆ ಹಾಕೊಂಡು ನಂತರ ಅದನ್ನ ನೀವು ದೇವ್ರ ಮನೆಯಲ್ಲಿ ಇಟ್ಟು ನೀವು ಪೂಜೆ ಮಾಡ್ಕೋಬೇಕಾಗುತ್ತೆ. ಅದ್ರ ಜೊತೆಗೆ ಫ್ರೆಂಡ್ಸ್ ಇನ್ನೂ ಒಂದು ವಸ್ತುವನ್ನ ಸೇರಿಸ್ಕೋಬೇಕಾಗುತ್ತೆ. ಅದು ಯಾವುದು ಅಂತ ಕೇಳಿದ್ರೆ ನೋಡಿ, ನಾನು ನಿಮಗೆ ಇಲ್ಲಿ ಅರಿಶಿಣದ ಕೊಂಬನ್ನ ತೋರಿಸ್ತಾ ಇದ್ದೀನಿ. ಅರಿಶಿಣದ ಕೊಂಬನ್ನ ನಾವು ದೈವಶಕ್ತಿ ಇರುವಂತಹ ಒಂದು ಅರಿಶಿಣದ ಕೊಂಬು ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ. ಈ ಅರಿಶಿಣದ ಕೊಂಬಿನಿಂದ ಮಾಡ್ಕೊಳ್ಳುವಂಥ ಯಾವುದೇ ಒಂದು ತಂತ್ರ ಪರಿಹಾರಗಳಾದ್ರೂ 100ಗೆ 105% ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಅನ್ನಪೂರ್ಣೇಶ್ವರಿ ದೇವಿ ನೆಲೆಸಿರುವಂತಹ ಈ ಅಕ್ಕಿಲೂ ಸಹ ನಮಗೆ ಅಕ್ಕಿಯಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ರೆಮಿಡಿ ಆದ್ರೂ 100ಗೆ 105% ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಅಕ್ಕಿನ ನಾವು ಅನ್ನಪೂರ್ಣೇಶ್ವರಿಗೆ ಹೋಲಿಸ್ತೀವಿ ಅಲ್ವಾ. ಅನ್ನಪೂರ್ಣೇಶ್ವರಿಯ ಕೃಪೆ ನಮಗೆ ಸಿಗಬೇಕು, ಅಂದರೆ ಮಹಾಲಕ್ಷ್ಮಿ ಮಾತೆ ಮಹಾಲಕ್ಷ್ಮಿಯ ಅನುಗ್ರಹ ನಮಗೆ ಆಗಬೇಕು ಅಂತ ಅಂದರೆ ಈ ರೆಮಿಡಿ ತುಂಬಾ ಮುಖ್ಯವಾದಂಥ ಒಂದು ಪಾತ್ರನ ವಹಿಸುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ಒಂದು ಅರಿಶಿಣದ ಕೊಂಬು, ಒಂದೇ ಒಂದು ಅರಿಶಿಣದ ಕೊಂಬನ್ನ ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಈ ಅಕ್ಕಿ ಇದೆ ಅಲ್ವಾ, ಈ ಅಕ್ಕಿಗೆ ಈ ರೀತಿ ಮಧ್ಯದಲ್ಲಿ ಇಡಬೇಕಾಗುತ್ತೆ. ಇದ್ರ ಜೊತೆಗೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಸಹ ನೀವು ಹಾಕಿ ಇದನ್ನು ನೀವು ನಿಮ್ಮ ಮನೆಯ ನಿಮ್ಮ ಮನೆಯ ದೇವ್ರ ಮನೆಯಲ್ಲಿ ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಇಟ್ಟು ನೀವು ಇಟ್ಟು ಇದಕ್ಕೆ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ನಿಮಗೆ ಪ್ಲಾಸ್ಟಿಕ್ ಡಬ್ಬದಲ್ಲಿ ತೋರಿಸ್ತಾ ಇದ್ದೀನಿ, ಆದರೆ ನೀವಿಲ್ಲಿ ಒಂದು ತಾಮ್ರದ ಚೆಂಬನ್ನ ತೆಗೆದುಕೊಂಡು 3 ಲೋಟದಷ್ಟು ಅಕ್ಕಿನ ಹಾಕೊಂಡು ನಂತರ ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ನಂತರ ಸೆಂಟ್ರಲ್ಲಿ ನೀವು ಈ ಒಂದು ಅರಿಶಿಣದ ಕೊಂಬನ್ನು ಇಟ್ಟು ನೀವು ಪೂಜೆ ಪುರಸ್ಕಾರ ಅಂದರೆ ಕೆಂಪು ಬಣ್ಣದ ಹೂನು ಹಾಕಿ ನೀವು ಮಾತೆ ಮಹಾಲಕ್ಷ್ಮಿಗೆ ನೀವು ನಿಮ್ಮ ಮನೆಯಲ್ಲಿ ಯಾವ ರೀತಿ ನೀವು ಪೂಜೆ ಪುರಸ್ಕಾರ ಮಾಡ್ತೀರಾ ಅದೇ ರೀತಿ ನಿಮ್ಮ ಮನೆಯಲ್ಲಿ ಪೂಜೆ ಪುರಸ್ಕಾರ ಮಾಡಿ ಅವತ್ತೊಂದಿನ ನೀವು ಅಂದರೆ ಮನೆಯಲ್ಲಿ ಪೂಜೆ ಪುರಸ್ಕಾರ ಮಾಡಿದ ನಂತರ ನೀವು ಈ ಒಂದು ರೆಮಿಡಿನ ಮಾಡ್ಕೊಳ್ಳಿ. ಈ ರೀತಿ ಮಾಡಿಕೊಂಡು ನೀವು ಇದನ್ನು ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಇಡಿ. ಇಟ್ಟು ನೀವು ನಿಮಗೆ ನೀವು ಸಂಕಲ್ಪ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೀವು ನಿಜವಾಗ್ಲೂ ಹೇಳ್ತೀನಿ, ಇದು ಒಂದು ಚಮತ್ಕಾರದ ರೂಪದಲ್ಲಿ ನಿಮ್ಮ ಯಾವುದೇ ಒಂದು ಕಷ್ಟಗಳಿರಲಿ ಸಂಕಷ್ಟಗಳನ್ನು ಸಹ ಇದು ಬಗೆಹರಿಸುತ್ತೆ ಅಂತಲೇ ಹೇಳ್ಬೋದು. ಆ ಥರ ಅಷ್ಟೊಂದು ಶಕ್ತಿ ಇರುವಂತಹ ಈ ಒಂದು ಅಕ್ಕಿ ಮತ್ತು ಅರಿಶಿಣದ ಕೊಂಬಿಗೆ ಅಷ್ಟೊಂದು ಶಕ್ತಿ ಇದೆ ಅಂತಲೂ ಹೇಳ್ಬೋದು. ಇದನ್ನು ನೀವು ತಾಮ್ರದ ಚೆಂಬಿನಲ್ಲಿ ಇಟ್ಟಿರುವಂಥ ಈ ಅಕ್ಕಿನ ನೀವು ದೇವ್ರ ಮನೆಯಲ್ಲಿ ಲಕ್ಷ್ಮೀ ಮಾತೆಯ ಫೋಟೋದ ಮುಂದೆ ಇಟ್ಕೊಂಡು ನೀವು ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಹಾಂ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ರೀತಿ ನೀವು ಇಟ್ಕೊಂಡು ನೀವು ಪೂಜೆ ಪುರಸ್ಕಾರಗಳ ಮಾಡಿ ನೀವು ಸಂಕಲ್ಪ ಮಾಡ್ಕೊಳ್ಳಿ. ಅಂದರೆ ನಿಮ್ಮ ಮನೆಯಲ್ಲಿ ಯಾವ ಸಂಕಷ್ಟಗಳಿದೆ, ನಿಮ್ಮ ಮನೆಯಲ್ಲಿ ಯಾವ ಸಮಸ್ಯೆ ಕಾಡ್ತಾ ಇದೆ ಅದನ್ನು ಹೇಳ್ಕೊಳ್ಳಿ. ಈಗ ಎಕ್ಸಾಂಪಲ್ ಅಂತಂದರೆ ಮನೆಯಲ್ಲಿರುವಂತಹ ಇದ್ರ ಮೇಲೆ ಕೈ ಇಟ್ಕೊಳ್ಳಿ. ಕೈ ಇಟ್ಕೊಂಡು ನೀವು ಕೇಳ್ಕೊಬೇಕಾ ಅಂದರೆ ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಅಂದರೆ ಅನ್ನಪೂರ್ಣೇಶ್ವರಿ ಮತ್ತು ಮಾತೆ ಸಾಕ್ಷಾತ್ ಮಹಾಲಕ್ಷ್ಮಿಗೆ ಸಂಕಲ್ಪ ಮಾಡ್ಕೊಳ್ಳಿ. ಮನೆಯಲ್ಲಿರುವಂಥ ಹಣಕಾಸಿನ ಸಮಸ್ಯೆ ಕಳೀಬೇಕು, ನಮ್ಮ ಯಜಮಾನರಿಗೆ ಮತ್ತು ಮನೆಯ ಸದಸ್ಯರಿಗೆ, ನಮ್ಮ ಕುಟುಂಬಕ್ಕೆ ಒಳ್ಳೆಯದಾಗಬೇಕು. ನಮ್ಮ ಮನೆಯಲ್ಲಿರುವಂತಹ ಅಂದರೆ ತುಂಬ ನಮ್ಮ ಮನೆಯಲ್ಲಿ ಕಾಡ್ತಾ ಇರುವಂತಹ ಸಾಲದ ಸಮಸ್ಯೆಯಿಂದ ನಾವು ಹೊರಗೆ ಬರಬೇಕು. ಗಂಡ ಹೆಂಡತಿ ನಡುವೆ ಇರುವಂತಹ ಜಗಳಗಳು, ಕದನಗಳ ಸಮಸ್ಯೆಯಿಂದ ನಾವು ಹೊರಗೆ ಬರಬೇಕು. ಯಾವುದೇ ಒಂದು ಸಮಸ್ಯೆ ಇರುತ್ತೆ ಅಂದರೆ ನಿಮ್ಮ ಮನೆಯಲ್ಲಿ ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ, ಈ ರೀತಿ ಹಲವಾರು ಸಮಸ್ಯೆಗಳು ಪ್ರತಿನಿತ್ಯದ ಜೀವನದಲ್ಲಿ ಕಾಡ್ತಾನೆ ಇರುತ್ತೆ. ಒಂದಲ್ಲ ಒಂದು ಸಮಸ್ಯೆಯೇ ಇದ್ದೇ ಇರುತ್ತಲ್ವ. ಆ ಸಮಸ್ಯೆ ಯಾವುದು ಅಂದರೆ ನಿಮ್ಗೆ ಯಾವ ಸಮಸ್ಯೆ ಇದೆ ಅದನ್ನು ನೀವು ಸಂಕಲ್ಪ ಮಾಡಿಕೊಂಡು ಈ ಥರ ಕೈ ಇಟ್ಕೊಂಡು ನೀವು ಕೇಳ್ಕೊಳ್ಳಿ. ಕೇಳ್ಕೊಳ್ಳೋದ್ರಿಂದ ಅಂದರೆ ಕೇಳ್ಕೊಳ್ಳಿ ಫ್ರೆಂಡ್ಸ್, ಕೇಳ್ಕೊಳ್ಳೋದ್ರಿಂದ ಅಂದರೆ ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಅನ್ನಪೂರ್ಣೇಶ್ವರಿಯ ಒಂದು ಕೃಪೆ ಸಿಗುತ್ತೆ, ಸಾಕ್ಷಾತ್ ಮಹಾಲಕ್ಷ್ಮಿಯ ದೇವಿಯ ಅನುಗ್ರಹವಾಗುತ್ತೆ. ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳಿಂದನೂ ಸಹ ನೀವು ಹೊರಬರ್ತೀರಾ. ಹಣಕಾಸಿನ ಸಮಸ್ಯೆಯಿಂದ, ಮೇನಾಗಿ ಕಾಡುವಂತಹ ಹಣಕಾಸಿನ ಸಮಸ್ಯೆಯಿಂದ ನೀವು ಹೊರಬರ್ತೀರಾ. ಹಾಂ ಫ್ರೆಂಡ್ಸ್, ಈ ರೀತಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಅಕ್ಷಯವಾಗುತ್ತೆ, ಹಣಕಾಸಿನ ಸಮಸ್ಯೆಯಿಂದ ಹೊರಗಡೆ ಬರ್ತೀರಾ. ಮತ್ತು ಮೇನಾಗಿ ಕಾಡುವಂತಹ ಹಣಕಾಸಿನ ಸಮಸ್ಯೆಯಿಂದ ಹೊರ ಬರೋದ್ರ ಜೊತೆಗೆ ನಿಮ್ಮಲ್ಲಿರುವಂಥ ಯಾವುದೇ ಒಂದು ದಾರಿದ್ರ್ಯ ದೋಷಗಳಿದ್ರೂ ಸಹ ಇದರಿಂದ ನೀವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಇದಂದರೆ ಅಕ್ಕಿ ಮತ್ತು ಅರಿಶಿಣದ ಕೊಂಬು ಎರಡನ್ನೂ ಸಹ ನೀವು ನಿಮ್ಮ ಮನೆಯ ದೇವ್ರ ಮನೆಯಲ್ಲಿ ಇಟ್ಟು ನೀವು ಪೂಜೆ ಪುರಸ್ಕಾರಗಳನ್ನ ಮಾಡೋದ್ರಿಂದ, ಅಂದರೆ ಎರಡನ್ನೂ ಜೊತೆಯಾಗಿ ಇಟ್ಟು ನೀವು ಪೂಜೆ ಪುರಸ್ಕಾರಗಳನ್ನ ಮಾಡೋದ್ರಿಂದ ಅನ್ನಪೂರ್ಣೇಶ್ವರಿ ದೇವಿಯ ಒಂದು ಕೃಪೆ ನಿಮಗೆ ಸಿಗುತ್ತೆ. ಸಾಕ್ಷಾತ್ ಮಾತೆ ಮಹಾಲಕ್ಷ್ಮಿ ಅನುಗ್ರಹವು ಸಹ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಮನೆಯಲ್ಲಿ ದೇವ್ರ ಮನೆಯಲ್ಲಿ ಎರಡು ವಸ್ತುಗಳನ್ನ ಇಟ್ಟು ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳೋದ್ರಿಂದ ಸಕಲ ದೋಷಗಳಿದ್ರು, ಕಷ್ಟಗಳಿದ್ರು, ಯಾವ ಸಮಸ್ಯೆ ಬಳಲ್ತಾ ಇದ್ದೀರಾ ಅಂತ ಎಲ್ಲ ಒಂದು ಸಮಸ್ಯೆಯಿಂದಲೂ ನೀವು ಸಂಪೂರ್ಣವಾಗಿ ಹೊರಗಡೆ ಬರ್ತೀರಾ ಅಂತಲೂ ಸಹ ನಾವು ಹೇಳ್ಬೋದು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಅದ್ಭುತವಾದಂತಹ ರೆಮಿಡಿ ಇದು. ಯಾಕೆಂತಂದರೆ ಇದನ್ನ ನಾನು ಸಹ ಮಾಡಿದ್ದೀನಿ. ಅಕ್ಕಿಯಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ರೆಮಿಡಿ ಆದ್ರೂ 100ಕ್ಕೆ 100ರಷ್ಟು ನಮಗೆ ಫಲಿತಾಂಶ ಕೊಡುತ್ತೆ. 100ಕ್ಕೆ 100ಅಲ್ಲ, 100ಕ್ಕೆ ಅಂದರೆ 100ಕ್ಕೆ ಒಂದು ಅಂದರೆ 100ಕ್ಕೆ 105% ರಿಸಲ್ಟೇ ನಿಮಗೆ ಕೊಡುತ್ತೆ ಅಂತಲೇ ಹೇಳ್ಬೋದು. ಅಂತಹ ಅದ್ಭುತವಾದಂತಹ ಚಮತ್ಕಾರಿ ಇರುವಂತಹ ಈ ಒಂದು ಬದಲಾವಣೆ ಯಾವ ರೀತಿ ನಿಮ್ಮ ಜೀವನದಲ್ಲಿ ನಡೆಯುತ್ತೆ ಅಂತಂದರೆ, ನೀವು ಇವತ್ತು ಮಾಡಿದ್ದೀರಾ ಅಂತಂದ್ರೆ ನಾಳೆಯಿಂದಲೇ ನಿಮಗೆ ಹಣಕಾಸಿನ ವಿಷಯದಲ್ಲಿ ತುಂಬ ಬದಲಾವಣೆಗಳನ್ನ ನೋಡ್ತೀರಾ. ನಾಲ್ಕು ದಿಕ್ಕುಗಳಿಂದನೂ ಸಹ ನಿಮಗೆ ಹಣ ಬರುತ್ತೆ. ಯಾವುದೇ ಒಂದು ಸಮಸ್ಯೆ ಕಾಡ್ತಾ ಇದ್ರೂ ಸಹ, ಈಗ ಕೆಲವ್ರಿಗೆ ಕೊಟ್ಟಂಥ ಹಣ ಬರ್ತಾ ಇರಲ್ಲ ನೋಡಿ, ಅಂತಹ ಒಂದು ಸಮಸ್ಯೆಯಿಂದ ಕಾಡ್ತಾ ಇದ್ರೆ ಅಂತಹ ಸಮಸ್ಯೆಯಿಂದ ಹೊರಬರ್ತೀರಾ. ಅವರೇ ನಿಮಗೆ ದುಡ್ಡು ಇಸ್ಕೊಂಡು ನಿಮಗೆ ಯಾರು ಮೋಸ ಮಾಡಿ ಹೋಗಿರ್ತಾರೋ ಅವರೇ ಬಂದು ನಿಮ್ಮ ಹತ್ರ ಕ್ಷಮೆ ಕೇಳಿ ದುಡ್ಡನ್ನ ನಿಮಗೆ ವಾಪಸ್ ಕೊಡ್ತಾರೆ. ಅಂತಹ ಒಂದು ಚಮತ್ಕಾರದ ರೀತಿಯಲ್ಲಿ ಇದು ಬದಲಾವಣೆ ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮಗೆ ಮನೆ ಏಳಿಗೆ ಆಗುತ್ತೆ. ಅಂದರೆ ಈ ಒಂದು ರೆಮಿಡಿನ ನೀವು ಮಾಡೋದ್ರಿಂದ ನಿಮ್ಮ ಮನೆ ಏಳಿಗೆ ಆಗುತ್ತೆ. ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶ ಹೋಗಿ ಪಾಸಿಟಿವ್ ಎನರ್ಜಿ ನಿಮ್ಮ ಮನೆಗೆ ಬರುತ್ತೆ. ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ. ಮತ್ತು ಮನೆಯಲ್ಲಿ ಈ ಒಂದು ರೆಮಿಡಿನ ನೀವು ಮಾಡೋದ್ರಿಂದ ಮನೆಯಲ್ಲಿ ಸದಾ ಹಣ ಇರುತ್ತೆ, ಹಣದ ಕೊರತೆನೇ ನಿಮಗೆ ಬರಲ್ಲ ಅಂತಲೇ ಹೇಳ್ಬೋದು.
ಅಂದರೆ ಈ ಒಂದು ಸೈಡಿಂದ ಏನಾದರೂ ಹಣ ಖರ್ಚಾದರೆ ಮತ್ತೊಂದು ರೀತಿಯಲ್ಲಿ ನಿಮಗೆ ಹಣ ಬಂದು ಸೇರುತ್ತೆ. ನಾಲ್ಕು ದಿಕ್ಕುಗಳಿಂದನೂ ಹಣ ಬರುತ್ತೆ. ಖಂಡಿತ ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ಒಳ್ಳೆಯ ರೆಮಿಡಿ ಇದು ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ನಂತರ ನೀವು ಇದನ್ನ ಮಾಡಿದ ನಂತರ ನೀವು ಏನು ಮಾಡಬೇಕು ಅಂತಂದರೆ, ಇದನ್ನು ನೀವು 15 ದಿನಕ್ಕೆ ಒಂದು ಸಲ ಚೇಂಜ್ ಮಾಡ್ಕೊಳ್ಳಿ. ಅಂದರೆ ಚೇಂಜ್ ಮಾಡ್ತೀರಲ್ವ, ಆಗ ಇದರಲ್ಲಿರುವಂತಹ ಅಕ್ಕಿಯಿಂದ ನೀವು ಒಂದು ಸಿಹಿ ಪದಾರ್ಥವನ್ನು ಮಾಡಿ ನೀವು ಮಾತೆ ಮಹಾಲಕ್ಷ್ಮಿಗೆ ನೀವು ನೈವೇದ್ಯವಾಗಿಯೂ ಇಡ್ಬೋದು, ಮನೆಯವರೆಲ್ಲರೂ ಸಹ ಅದನ್ನ ಸ್ವೀಕರಿಸ್ಬೋದು. ಅದ್ರ ಜೊತೆಗೆ ಅರಿಶಿಣದ ಕೊಂಬಿರುತ್ತಲ್ವ, ಅದನ್ನು ನೀವು ಅರಳಿ ಮರದ ಒಂದು ಮರದ ಹತ್ರನೇ ತಗೊಂಡೋಗಿ ಹಾಕಬೇಕಾಗುತ್ತೆ. ಅಂದರೆ ಯಾರಿಗೂ ತಿಳಿದ ಹಾಗೆ ಅರಳಿ ಮರದ ಹತ್ರನೇ ತಗೊಂಡೋಗಿ ಹಾಕಬೇಕಾಗುತ್ತೆ. ಅಂದರೆ ಅಕ್ಕಿನೂ ಸಹ ನೀವು ಹಾಕ್ಬೋದು. ಇಲ್ಲ ನಾವು ಅಕ್ಕಿನ ನಾವು ಮನೇಲಿ ಏನು ಮಾಡಲ್ಲ ಅಂದರೆ ಸಿಹಿ ಪದಾರ್ಥ ಏನು ಮಾಡಲ್ಲ, ನಾವು ಅಕ್ಕಿನೂ ಸಹ ನೀವು ತಗೊಂಡು ಹಾಕ್ತೀವಿ ಅಂದರೆ ಅಕ್ಕಿ ಮತ್ತು ಅರಿಶಿನ ಎರಡನ್ನೂ ಸಹ ತಗೊಂಡೋಗಿ ನೀವು ಅಂದರೆ ಅರಳಿ ಮರದ ಬುಡಕ್ಕೆ ನೀವು ಹಾಕಬೇಕಾಗುತ್ತೆ ಫ್ರೆಂಡ್ಸ್. ಅಂದರೆ ಇದನ್ನ ನೀವು ಮಂಗಳವಾರ ಶುಕ್ರವಾರ ಮಾಡಿರ್ತೀವಿ ಅಂತ ಅಂದರೆ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ನೀವು ತಗೋಬೇಕಾಗುತ್ತೆ. ಅಕಸ್ಮಾತ್ ಅಲ್ಲ ಮಂಗಳವಾರ ಮಾಡಿರ್ತೀವಿ ಅಂತ ಈ ಒಂದು ರೆಮಿಡಿನ ನೀವು ಮಂಗಳವಾರ ಮಾಡಿದ್ರೆ ಅಮಾವಾಸ್ಯೆಯಲ್ಲಿ ತೆಗೀರಿ. ಅಕಸ್ಮಾತ್ ನೀವು ಶುಕ್ರವಾರ ಮಾಡಿದ್ರೆ ಹುಣ್ಣಿಮೆಯಲ್ಲಿ ತೆಗೀರಿ. ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ನೀವು ಈ ರೀತಿ ಮಾಡ್ಕೊಂಡು ಬರೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಸಕಲ ದಾರಿದ್ರ್ಯ ದೋಷಗಳು ಕಷ್ಟಗಳು ಸಹ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಹಣಕಾಸಿನ ವಿಷಯದಲ್ಲಿ ಏನಾದರೂ ನೀವು ಕಷ್ಟಗಳನ್ನು ಅನುಭವಿಸ್ತಾ ಇದ್ದರೆ ಅದು ಸಹ ನಿವಾರಣೆ ಆಗುತ್ತೆ. ಗಂಡ ಹೆಂಡತಿ ನಡುವೆ ಏನಾದರೂ ಜಗಳಗಳು ಕದನಗಳು ನಡೀತಾ ಇದ್ದರೆ, ಇಲ್ಲ ಗಂಡ ನಮ್ಮ ಮಾತನ್ನ ಕೇಳಲ್ಲ ಅಂತ ನೀವೇನಾದ ಅನ್ನೋದಾದರೆ, ಇಲ್ಲ ಯಾವುದಾದ್ರೂ ಒಂದು ಸಮಸ್ಯೆ ಬಳಲ್ತಾ ಇದ್ದರೆ ಎಲ್ಲ ಸಮಸ್ಯೆಗಳಿಂದನೂ ನಿಮಗೆ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ನೀವು ಸಂಕಲ್ಪ ಮಾಡ್ಕೋತೀರಲ್ಲ, ಆಗ ಕೇಳ್ಕೊಳ್ಳಿ, ನಮ್ಮಲ್ಲಿರುವಂತಹ ಸಂಕಷ್ಟಗಳು ಸಹ ನಮಗೆ ಬಗೆಹರಿಲಿ, ಹಣಕಾಸಿನ ಮೇನಾಗಿ ಕಾಡುವಂಥ ಹಣಕಾಸಿನ ಸಮಸ್ಯೆ ಬಗೆಹರಿಲಿ, ಸಾಲದ ಸಮಸ್ಯೆ ಬಗೆಹರಿಲಿ, ನಾವು ದುಡ್ದಂತಹ ಹಣ ನಮಗೆ ಕೈಯಲ್ಲಿ ಉಳೀಲಿ, ನಮಗೆ ಮುಖ್ಯವಾಗಿ ಕಾಡುವಂತಹ ಹಣಕಾಸಿನ ಸಮಸ್ಯೆ ಬಗೆಹರಿಲಿ ಅಂತಲೇ ಕೇಳ್ಕೊಳ್ಳಿ ಫ್ರೆಂಡ್ಸ್. ಕೇಳ್ಕೊಳ್ಳೋದ್ರಿಂದ ಇದು ಒಂದು ಅದ್ಭುತವಾದಂತಹ ಒಂದು ಚಮತ್ಕಾರದ ರೀತಿಯಲ್ಲಿ ಬದಲಾವಣೆ ಅಂತ ತಂದ್ಕೊಡುತ್ತೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಈ ಅಕ್ಕಿನ ನೀವು ನಿಮ್ಮ ಮನೆಯ ದೇವ್ರ ಮನೇಲಿ ಇಟ್ಟು ನೀವು ಪೂಜೆ ಪುರಸ್ಕಾರಗಳ ಮಾಡ್ಕೊಳ್ಳೋದ್ರಿಂದ ಮನೆ ಅಕ್ಷಯವಾಗುತ್ತೆ, ಮತ್ತು ಮನೆ ಏಳಿಗೆ ಹೊಂದುತ್ತೆ. ಮನೆಯಲ್ಲಿರುವಂತಹ ಸಕಲ ದಾರಿದ್ರ್ಯತೆಗಳು, ದೋಷಗಳು, ಕಷ್ಟಗಳು ಎಲ್ಲವನ್ನು ಹೊರ ಹಾಕುವಂಥ ಒಂದು ಶಕ್ತಿ ಈ ಒಂದು ಅಕ್ಕಿಯ ರೆಮಿಡಿ ಇದೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ವಾ, ಇದನ್ನ ಮಾಡ್ಕೊಳ್ಳೋದ್ರಿಂದ ನೀವು ದಿನದಿಂದ ದಿನಕ್ಕೆ ನೀವೇ ಅಬ್ಸರ್ವ್ ಮಾಡ್ಕೊಂಡು ಬನ್ನಿ, ನೀವೇ ಪರೀಕ್ಷೆ ಮಾಡಿ ನೋಡಿ. ದಿನದಿಂದ ದಿನಕ್ಕೆ ಇದು ತುಂಬ ಬದಲಾವಣೆಗಳನ್ನ ತಂದುಕೊಡುತ್ತೆ. ಮನೆಯಲ್ಲಿ ಖರ್ಚಾಗುವಂತಹ ಹಣ ಉಳಿಯುತ್ತೆ, ಮತ್ತು ಸಾಲದ ಸಮಸ್ಯೆಯಿಂದ ಬಳಲ್ತಾ ಇರ್ತೀರ ನೋಡಿ, ಆ ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ತೀರಾ. ನಿಮಗೆ ಗೊತ್ತಾಗಲ್ಲ ಸಾಲ ಎಷ್ಟು ಬೇಗ ತೀರ್ತು ಅಂತ ಅನ್ನೋದು ನಿಮಗೇನೆ ಗೊತ್ತಾಗಲ್ಲ. ಅಂತಹ ಅದ್ಭುತವಾದಂಥ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. ಗಂಡ ಹೆಂಡತಿ ನಡುವೆ ಒಬ್ರಿಗೆ ಕಂಡ್ರೆ ಒಬ್ರಿಗೆ ಆಗ್ತಾ ಇರಲ್ಲ, ಆದರೆ ಅವರ ಇಬ್ಬರ ಮಧ್ಯದಲ್ಲಿ ಪ್ರೀತಿ ಅನ್ನೋದು ಬರುತ್ತೆ. ಹಣಕಾಸಿನ ಸಂಬಂಧದಲ್ಲಿ ಏನಾದ್ರು ಬಿರುಕು ಕಂಡಿದ್ರೆ, ಅಂದರೆ ಫ್ರೆಂಡ್ಸ್ಗಳ ಮಧ್ಯೆ ಆಗಿರ್ಬೋದು, ಇಲ್ಲ ಫ್ಯಾಮಿಲಿ ಮಧ್ಯವಾಗಿರ್ಬೋದು, ಹಣಕಾಸಿನ ಸಮಸ್ಯೆ ಏನಾದರೂ ಬಿರುಕು ಕಂಡಿದ್ರೆ ಅದು ಸಹ ಸರಿ ಹೋಗುವಂತಹ ಒಂದು ಅದ್ಭುತ ರೆಮಿಡಿ ಇದು ಅಂತಲೇ ಹೇಳ್ಬೋದು.
ಇದನ್ನ ನೀವು ಮಾಡ್ಕೊಳ್ಳೋದ್ರಿಂದ ಸಾಕಷ್ಟು ರೀತಿಯ ಬದಲಾವಣೆಗಳನ್ನ ನೀವು ನೋಡ್ತೀರಾ ಫ್ರೆಂಡ್ಸ್. ನಾಲ್ಕು ದಿಕ್ಕುಗಳಿಂದನೂ ಹಣ ಬರುತ್ತೆ, ಅದೃಷ್ಟ ಅನ್ನೋದು ನಿಮ್ಮ ಬೆನ್ನ ಹಿಂದೆಯೇ ಇರುತ್ತೆ. ನಿಮಗೆ ಇದರಿಂದ ಹಣಕಾಸಿನ ಸಮಸ್ಯೆ ದೂರ ಆಗಿ ನಿಮಗೆ ಹಣ ಅನ್ನೋದು ನಿಮ್ಮನ್ನೇ ಹುಡುಕಿ ಬರುತ್ತೆ ಅಂತಲೇ ಹೇಳ್ಬೋದು. ಅಂತಹ ಒಂದು ಅದ್ಭುತವಾದಂತಹ ಒಂದು ಚಮತ್ಕಾರ ರೀತಿಯಲ್ಲಿ ವರ್ಕ್ ಮಾಡುವಂತಹ ಒಂದು ಅಕ್ಕಿಯ ರೆಮಿಡಿ ಇದು ಅಂತಲೇ ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿಯ ಕೃಪೆ ಸಿಗೋದ್ರ ಜೊತೆಗೆ ಮಾತೆ ಮಹಾಲಕ್ಷ್ಮಿಯ ಒಂದು ಅನುಗ್ರಹ ನಿಮಗೆ ಸಿಗೋದ್ರ ಜೊತೆಗೆ ಅನ್ನಪೂರ್ಣೇಶ್ವರಿಯ ಕೃಪೆನೂ ಸಹ ನಿಮಗೆ ಸಿಗುತ್ತೆ. ಮತ್ತು ನಿಮ್ಮ ಮನೆಯ ಅಡುಗೆ ಮನೆಯಲ್ಲಿ ಸದಾ ನಿಮಗೆ ಹಣ ಇದ್ದಂಗೆ ಇರುತ್ತೆ. ಅದ್ರ ಜೊತೆಗೆ ಫ್ರೆಂಡ್ಸ್, ದವಸ ಧಾನ್ಯದ ಕೊರತೆಯೂ ಸಹ ಇದರಿಂದ ನಿಮಗೆ ಬರಲ್ಲ ಅಂತಲೂ ಹೇಳ್ಬೋದು. ಅಂತಹ ಅದ್ಭುತವಾದಂತಹ ಚಮತ್ಕಾರದ ರೀತಿಯಲ್ಲಿ ವರ್ಕ್ ಮಾಡುವಂತಹ ಒಂದು ಅದ್ಭುತವಾದಂತಹ ರೆಮಿಡಿ ಇದು ಅಂತಲೂ ಹೇಳ್ಬೋದು. ಅಕ್ಕಿ ಇದ್ರೇ ಅಲ್ವಾ ಮಾತೆ ಮಹಾಲಕ್ಷ್ಮಿ, ಮನೆಯಲ್ಲಿ ಅಕ್ಕಿ ಇದ್ದರೆ ಮಾತೆ ಮಹಾಲಕ್ಷ್ಮಿ ಇದ್ದಾರೆ ಅಂತಲೇ ಅರ್ಥ ಅಲ್ವಾ. ಅಕ್ಕಿನೇ ಇಲ್ಲ, ಖಾಲಿ ಆಗ್ತಾ ಇದೆ, ನಮಗೆ ಈ ಅಕ್ಕಿನ ತಗೊಂಡು ಬರ್ತೀವಿ, ಆಗಲೇನು ಸ್ವಲ್ಪ ದಿನಕ್ಕೆ ಖಾಲಿ ಆಗ್ಬಿಡುತ್ತೆ, ನಮಗೆ ಅಕ್ಕಿ ತಗೊಳಕ್ಕೂ ಆಗ್ತಾ ಇಲ್ಲ ಅಂತ ಅಂದರೆ ಅಂತಹ ಮನೆಯಲ್ಲಿ ದಾರಿದ್ರ್ಯತನ ಹೆಚ್ಚಾಗಿ ಕಾಡ್ತಾ ಇದೆ ಅಂತ ಹೇಳಿ ಅಲ್ವಾ. ಅಂತ್ಯವರು ಈ ಒಂದು ಚಿಕ್ಕದಾದಂಥ ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ನೀವು ಸಾಕಷ್ಟು ರೀತಿಯ ಬದಲಾವಣೆಗಳನ್ನ ನಿಮ್ಮ ಜೀವನದಲ್ಲಿ ನೋಡ್ತೀರಾ ಅಂತಲೇ ಹೇಳ್ಬೋದು. ಒಂದು ಸಲ ನಂಬಿಕೆ ಇಟ್ಟು ಮಾಡಿ ನೋಡಿ ಫ್ರೆಂಡ್ಸ್, ಇದು ಎಷ್ಟರ ಮಟ್ಟಿಗೆ ನಿಮಗೆ ಫಲ ಕೊಡುತ್ತೆ ಅಂತಂದರೆ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ. ಅಷ್ಟರ ಒಂದು ಒಳ್ಳೆಯ ರೀತಿಯಾದಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ಚಮತ್ಕಾರದ ರೀತಿಯಲ್ಲಿ ಬದಲಾವಣೆ ತಂದುಕೊಡುವಂತಹ ಒಂದು ಅದ್ಭುತ ರೆಮಿಡಿ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಲೇಬೇಕು. ಯಾಕೆ ಅಂತ ಹೇಳಿದ್ರೆ ಅಕ್ಕಿಯ ರೆಮಿಡಿ ಅಂತಂದರೆ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥದ್ದು ಒಂದು ರೆಮಿಡಿ ಅಂತಲೇ ಹೇಳ್ಬೋದು ಅಲ್ವಾ. ಹೌದು ಫ್ರೆಂಡ್ಸ್, ಹಾಗಾಗಿ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ. ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಲೈಫಲ್ಲಿ ನಾವೊಬ್ಬರೇ ಚೆನ್ನಾಗಿರೋದು ಬೇಡ, ಪ್ರತಿಯೊಬ್ಬರೂ ಸಹ ಚೆನ್ನಾಗಿರಲಿ ಅಲ್ವಾ. ನಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆನ ನಾವು ಬಗೆಹರಿಸ್ಕೊಂಡು ಒಂದು ನೆಮ್ಮದಿ ಸುಖವಾದಂಥ ಜೀವನನ ನಾವು ಪ್ರತಿನಿತ್ಯದಲ್ಲಿ ಕಾಡುವಂತಹ ಈ ಒಂದು ಹಣಕಾಸಿನ ಸಮಸ್ಯೆನ ಈ ಸಣ್ಣ ಪುಟ್ಟ ರೆಮಿಡಿಗಳನ್ನ ನಮ್ಮ ಹೆಣ್ಮಕ್ಳು ಮನೇಲಿ ಮಾಡ್ಕೊಳ್ಳೋದ್ರಿಂದ, ಅಂದರೆ ಮೇನಾಗಿ ನಂಬಿಕೆ ಇಟ್ಟು ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೊಂಡು ಒಂದು ನೆಮ್ಮದಿ ಸುಖಕರವಾದಂಥ ಒಂದು ಜೀವನನೇ ಮಾಡೋಣ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಇದೇ ರೀತಿ ಇರುವಂತಹ ನಿಮ್ಮೆಲ್ಲರಿಗೂ ಮೇನಾಗಿ ನಿಮ್ಮೆಲ್ಲರಿಗೂ ಯೂಸ್ ಆಗಿ ಒಂದು ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.